ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪರಮೇಶ್ ಸಾಹೇಬ್ರನ್ನ ಭೇಟಿ ಮಾಡೋದು ತುಮಕೂರು ಜಿಲ್ಲೆಯಲ್ಲಿ ನಮಗೆ ಯಾವುದೇ ಒಂದು ವಿಶೇಷ ಅನುದಾನವನ್ನು ಸಿದ್ದರಾಮಯ್ಯನವರು ಬಂದಾಗಲಿಂದ ಮುಖ್ಯಮಂತ್ರಿಗಳಾದಾಗ್ಲಿಂದ ಯಾವುದೇ ಅನುದಾನವನ್ನು ಬಿಡುಗಡೆ ಮಾಡಿರಲಿಲ್ಲ ಎಲ್ಲ ಕಾಂಗ್ರೆಸ್ಸಿನ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದರು ಆದರೆ ನಾವು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಕರ್ನಾಟಕ ಅನ್ನೋದು ನಮ್ಮದು ಅಪೇಕ್ಷೆ ಅದಕ್ಕೆ ನಾವು ಸಿದ್ದರಾಮಯ್ಯನವ್ರ ಕಾರ್ಯಕ್ರಮನ ಮುಖ್ಯಮಂತ್ರಿಯವ್ರ ಕಾರ್ಯಕ್ರಮಗಳನ್ನು ವಿರೋಧ ಮಾಡಬೇಕು ಕಪ್ಪು ಪಟ್ಟಿ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕು ಅಂತೇಳಿ ಎನ್ ಡಿ ಎ ನಮ್ಮಲ್ಲಿರುವಂಥ ನಾಲ್ಕು ಜನ ಶಾಸಕರು ನಾನು ಮತ್ತು ಜ್ಯೋತಿ ಗಣೇಶ್ ಕೃಷ್ಣಪ್ಪನವರು ತುರುವೇಕೆರೆ ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಅವರು ನಾಲ್ಕು ಜನ ಸೇರಿ ಮೀಟಿಂಗ್ ಮಾಡಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೆವು ನಾವು ಈ ಥರ ನಾವು ಮುಖ್ಯಮಂತ್ರಿ ಕಾರ್ಯಕ್ರಮವನ್ನು ಬಹಿಷ್ಕಾರ ಮಾಡ್ತೇವೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೇವೆ ಅಂತ ಅದಾದಮೇಲೆ ಪರಮೇಶ್ ಸಾಹೆಬ್ರಿಗೂ ಕೂಡ ನಾವು ಹೇಳಿದ್ದೆವು ದಯವಿಟ್ಟು ಇದನ್ನು ಸಾರ್ಟ್ ಔಟ್ ಮಾಡಿ ಅಂತ ಹೇಳಿ ಸೋಮಣ್ಣವ್ರಿಗೂ ಕೂಡ ನಾವು ಹೇಳಿದ್ದು ಕೇಂದ್ರದ ಮಂತ್ರಿಗಳಾಗಿರೋರು ಇಲ್ಲಿ ನಮ್ಮ ಜಿಲ್ಲೆಯ ಎಂ ಪಿ ಆಗಿರೋವಂಥವ್ರು ಮತ್ತು ಸೋಮಣ್ಣವರು ಮಾತಾಡಿದ್ದಾರೆ ಪರಮೇಶ್ ಸಾಹೇಬರು ಕೂಡ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅನುದಾನ ಏನು ನಿಮಗೆ ಕೊಡಬೇಕು ವಿರೋಧ ಪಕ್ಷದವ್ರಿಗೂ ಕೂಡ ಅನುದಾನವನ್ನು ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಜೊತೆಗೆ ನನ್ನ ಕ್ಷೇತ್ರದಲ್ಲಿ ಯೂನಿವರ್ಸಿಟಿಗೆ ವಿಶೇಷವಾಗಿ ರಸ್ತೆ ಆಗಬೇಕಾಯಿತು ಎರಡನೇದು ಲಿಫ್ಟ್ ಇರಿಗೇಷನ್ ಸ್ವಲ್ಪ ರಿಪೇರಿಗಳಿದೆ ಅದಕ್ಕೂ ಸ್ವಲ್ಪ ಅನುದಾನ ಕೊಡಬೇಕು ಅಂತೇಳಿ ವಿನಂತಿ ಮಾಡಿದ್ದೆ ಸರ್ಕಾರಕ್ಕೆ ನಾನು ಇನ್ನೊಂದು ಬೆಳ್ಳಾವಿ ಮತ್ತು ಕೋರಾ ಹೋಬಳಿಯ ಐವತ್ತಾರು ಕೆರೆಗಳಿಗೆ ಅದರಲ್ಲಿ ಪರಮೇಶ್ವರ ಸಾಹೇಬ್ರು ಕ್ಷೇತ್ರನೂ ಕೂಡ ಕೋರಾ ಸೇರುತ್ತೆ ಅದರಲ್ಲೊಂದು ಇಪ್ಪತ್ತೈದು ಕೆರೆ ಬರುತ್ತೆ ನನ್ನ ಕಡೆ ಒಂದು ಇಪ್ಪತ್ತು ಹತ್ತು ಕೆರೆ ಬರುತ್ತೆ ಅದು ಕೂಡ ಜೀವೋ ಆಗಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಜೀವೋ ಆಗಿತ್ತು ಎತ್ತಿನೊಳೆ ಪ್ರಾಜೆಕ್ಟಲ್ಲಿ ಅದಕ್ಕೂ ಕೂಡ ಏನು ಇದುವರೆಗೂ ಸರ್ಕಾರ ಏನೂ ಮಾಡಿರಲಿಲ್ಲ ಇವೆಲ್ಲ ಉದ್ದೇಶ ಇಟ್ಕೊಂಡು ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತೇಳಿ ನಾವು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೆವು ಆದರೆ ಪರಮೇಶ್ ಸಾಹೇಬರು ಇವತ್ತು ತಪ್ಪಿದ್ದಾರೆ ನಮ್ಮ ಕಾರ್ಯಗಳು ಏನೇ ನಾವು ಕೊಟ್ಟಿದ್ದೇವೆ ಯೂನಿವರ್ಸಿಟಿ ಇದು ರಸ್ತೆ ಇರ್ಬೋದು ಸ್ಪೆಷಲ್ ಗ್ರ್ಯಾಂಟ್ ಇರ್ಬೋದು ಕೋರಾ ಮತ್ತು ಬೆಳ್ಳಾವಿಯ ಕೆರೆಗೆ ಎತ್ತಿನೊಳೆ ನೀರನ್ನು ಕೊಡುವಂಥದ್ದು ಇರ್ಬೋದು ಇವೆಲ್ಲವನ್ನು ಖಂಡಿತವಾಗಲೂ ಮಾಡಿಸ್ಕೊಡ್ತೇವೆ ಇದು ವಿರೋಧ ಪಕ್ಷ ಅಂತ ಅಲ್ಲ ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಮಾಡಿಕೊಡ್ತೇವೆ ಅಂತೇಳಿ ನಾನು ಇದನ್ನು ಸ್ವಾಗತ ಮಾಡ್ತೇನೆ ರಾಜಕೀಯ ಕ್ಷೇತ್ರದಲ್ಲಿ ಹೋರಾಟ ಅನ್ನೋದು ಬಹಳ ಮುಖ್ಯ ವಿರೋಧ ಪಕ್ಷಗಳಿರೋದೇ ರಾಜ್ಯದ ಸರ್ಕಾರಗಳ ವೈಫಲ್ಯಗಳನ್ನು ತೋರಿಸೋದಕ್ಕೆ ಅದರಿಂದ ನಾವು ಇವತ್ತು ನಮ್ಮ ಮನವಿಗೆ ಒಪ್ಪಿ ಪರಮೇಶ್ ಸಾಹೇಬರು ಏನು ಅನುದಾನ ಈ ಕ್ಷೇತ್ರಕ್ಕೆ ಬರಬೇಕು ಅದನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದರೆ ಅದರಿಂದ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡೋದನ್ನು ವಾಪಸ್ ತಗೊಂಡಿದ್ದೇವೆ ಮತ್ತು ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸ್ತೇವೆ ಹೋದ್ರಿ ಅಲ್ರಿ ಹೋರಾಟದಲ್ಲಿ ನೋಡ್ರಿ ಹೋರಾಟದಲ್ಲಿ ಆಡಿಯೋ ನಂದೇ ನಾನು ಅದನ್ನೆಂಟಿನೇ ಮಾಡೋಲ್ಲ ಹೋರಾಟದ ಕೆಚ್ಚನ್ನು ಹಚ್ಬೇಕಾದ್ರೆ ನಾವು ಸ್ಫೂರ್ತಿನ ತುಂಬಿಸ್ಬೇಕು ಮತ್ತು ಕೆಚ್ಚನ್ನು ಹಚ್ಬೇಕಾದ್ರೆ ಹೇಳಿದ್ದೇವೆ ನಾವು ಅದಕ್ಕೆ ನಾವು ಕೇಳ್ರಿ ನಾನೇನು ಎಲೆಕ್ಷನ್ಗೆ ವೋಟ್ ಹಾಕಿ ಅಂತೇಳಿ ಅಮಿತ್ ಶಾ ಒಡ್ಡಿಲ್ಲ ಇಲ್ಲ ಆದರೆ ಮುಖ್ಯಮಂತ್ರಿಗಳಿಗೆ ಕಲ್ಲುಡಿರಿ ಅಂತ ಹೇಳಿಲ್ಲ ಕಾರ್ಯಕ್ರಮಕ್ಕೆ ಗಲಾಟೆ ಎಬ್ಬರಿಸಿ ಅಂತ ಹೇಳಿಲ್ಲ ನಾವು ಹೇಳಿದ್ದೇವೆ ನಮ್ಮ ಕಾರ್ಯಕರ್ತರಿಗೆ ಹೇಳಿರೋದು ನಾನು ಪಬ್ಲಿಕಲ್ಲಿ ಹೇಳಿದ್ರೆ ನನ್ನ ಆಫೀಸಲ್ಲಿ ಮಾಡೋದು ಯಾರೋ ಅದನ್ನು ಆಡಿಯೋ ಮಾಡ್ಕೊಂಡು ಕೊಟ್ಟಿದ್ದಾರೆ ಅದರಲ್ಲಿ ಏನು ತಪ್ಪೇನಿದೆ ಅದರಲ್ಲಿ ನಾನು ಎಲ್ಲ ನಮ್ಮ ಕಾರ್ಯಕರ್ತರ ಮೇಲೆ ನನಗೆ ನೂರಕ್ಕೆ ನೂರು ನಂಬಿಕೆ ಇದೆ ಈಗ ಮುಖ್ಯಮಂತ್ರಿಗಳು ಮತ್ತೆ ಪರಮೇಶ್ ಸಾಹೇಬರು ಒಪ್ಕೊಂಡ ಮೇಲೆ ಇನ್ನ ಹೋರಾಟ ಮಾಡೋದು ನಾವು ಗೌರವ ಕೊಡ್ತೇವೆ ನಾನು ಕೂಡ ಮಲ್ಲಿಗೆ ಹಾರವನ್ನು ಪರಮೇಶ್ವರ್ಗೂ ಹಾಕ್ತೇನೆ ರಾಜೇ ಅವ್ರಿಗೂ ಹಾಕ್ತೇನೆ ಮತ್ತೆ ಸಿಎಂ ಅವ್ರಿಗೂ ಹಾಕ್ತೇನೆ ಸಮಾರಂಭದಲ್ಲಿ ನೂರಕ್ಕೆ ನೂರು ಭಾಗಿಯಾಗ್ತೇನೆ ಸರ್ಕಾರಿ ಕಾರ್ಯಕ್ರಮ ಇದೇನು ಕಾಂಗ್ರೆಸ್ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಅಭಿವೃದ್ಧಿಯ ಕಾರ್ಯಕ್ರಮ ಡೆವಲಪ್ಮೆಂಟ್ ಅಲ್ಲಿ ಹೌದು ಅದನ್ನ ಅವ್ರಿಗೆ ಸನ್ಮಾನ ಮಾಡ್ತೇವೆ ಯಾರಿಗೆ ನಮ್ಮ ಪರಮೇಶ್ ಅಹ್ ಅವರಿಗೆ ಸಿ ಎಂ ಅವ್ರಿಗೆ ಸನ್ಮಾನ ಮಾಡ್ತೇವೆ ಬೆಳ್ಳಿ ಗಣೇಶನ್ ಕೊಟ್ಟು ಖಂಡಿತ ನಾವು ಕಾರ್ಯಕರ್ತರಿಗೆ ಹೇಳ್ತೇವೆ ಇದನ್ನ ಈ ಹೋರಾಟವನ್ನು ನಾವು ವಿಡ್ರಾ ಮಾಡ್ಕೊಂಡಿದ್ದೇವೆ ಮುಂದಿನ ದಿನಗಳಲ್ಲಿ ಸರ್ಕಾರ ಕೊಡದಲ್ಲೇ ಇದ್ದಂಥ ಸಂದರ್ಭದಲ್ಲಿ ಯೋಚನೆ ಮಾಡಿ ನಿರ್ಧಾರ ಮಾಡ್ತೇವೆ ಧನ್ಯವಾದಗಳು